ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಜನಿಸಿ ಗ್ರಾಮೀಣ ಪ್ರದೇಶದಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದು ಮುಂಬಯಿ ವಿಶ್ವವಿದ್ಯಾಲಯದಲ್ಲಿ ಬಿಎ ಆನರ್ಸ್ ಪದವಿ ಪಡೆದು ಸರ್ಕಾರದ ವಿವಿಧ ಹುದ್ದೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಹಿರಿಯ ಚೇತನ ಶತಾಯುಷಿ ಸದಾನಂದ ತೊರ್ಕಿಯವರ ಜನ್ಮದಿನವನ್ನು ಮಕ್ಕಳು, ಕುಟುಂಬದವರು, ಆಸ್ಪತ್ರೆಯವರು ಸೇರಿ ಅಭೂತಪೂರ್ವವಾಗಿ ಆಚರಿಸಿದರು. ಅಂದಿನ ಕಾಲಘಟ್ಟದಲ್ಲಿಯೇ ಕರ್ನಾಟಕ ಸರ್ಕಾರದ ವಿಧಾನಸಭೆಯ ಹಿರಿಯ ಉಪಕಾರ್ಯದರ್ಶಿಗಳಾಗಿ, ನಿವೃತ್ತಿಯ ನಂತರ ಸಚಿವರ ಆಪ್ತ ಕಾರ್ಯದರ್ಶಿಗಳಾಗಿ ತಮ್ಮ ಕೊಡುಗೆಯನ್ನ ಈ ಸಮಾಜಕ್ಕೆ ನೀಡಿದ ಹಿರಿಯ ಚೇತನ ಸದಾನಂದ ತೊರ್ಕೆಯವರ ಜನ್ಮದಿನವನ್ನ ಮಕ್ಕಳು, ಕುಟುಂಬದವರು, ಆಸ್ಪತ್ರೆಯ ಸಿಬ್ಬಂದಿಗಳೆಲ್ಲರೂ ಸೇರಿ ಸಂಭ್ರಮದಿಂದ ಆಚರಿಸಿದರು. ಕಳೆದ ಐದು ತಿಂಗಳ ಹಿಂದೆ ಸ್ವರ್ಗಸ್ಥರಾದ ನೇತ್ರಾವತಿ ತೊರ್ಕೆ ಸದಾನಂದ ತೊರ್ಕೆಯವರ ಪತ್ನಿಯಾಗಿದ್ದು, ಪತ್ನಿ ವಿಯೋಗದ ನಂತರ ಅಂಕೋಲಾದ ಡಾಕ್ಟರ್ ಕಮಲಾ ಮತ್ತು ಆರ್ ಎನ್ ನಾಯಕ್ ಆಸ್ಪತ್ರೆಯಲ್ಲಿ ಇವರನ್ನ ದಾಖಲಿಸಿದ್ದು, ಇವರ ಆರೈಕೆಯನ್ನ ಅತ್ಯಂತ ವಿಶೇಷವಾಗಿ ಮುತುವರ್ಜಿ ವಹಿಸಿ ನೋಡಿಕೊಳ್ಳಲಾಗುತ್ತಿದ್ದು, ಸದಾನಂದ ತೊರ್ಕಿಯವರ ತೊಂಬತ್ತೊಂಬತ್ತು ವಸಂತಗಳು ಪೂರೈಸಿ ನೂರಕ್ಕೆ ಪಾದಾರ್ಪಣೆ ಮಾಡುವ ಸಂಭ್ರಮದ ಗಳಿಗೆಯನ್ನ ಆಸ್ಪತ್ರೆಯ ಹೊರ ಆವರಣದಲ್ಲಿ ಆಚರಿಸಲಾಯಿತು.
ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನ ನಡೆಸಿ ಅವರಿಗೆ ಶುಭವನ್ನ ಹಾರೈಸ್ಲಿಕ್ಕೂ ಹಾರೈಸಲಿಕ್ಕೆ ತಾವೆಲ್ಲರೂ ಜೊತೆಯಾಗ್ತಾ ಇದ್ದೀರಿ. ಇಂದಿನ ಈ ಒಂದು ವಿಶೇಷತೆಗೆ ಸಾಕ್ಷಿ ಎನ್ನುವಂತೆ ನಾವು ಅಂದಿನ ಕಾಲಘಟ್ಟದಲ್ಲಿಯೇ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಜನ್ಮಿಸಿರುವಂತಹ, ಜೊತೆಯಲ್ಲಿ ತನ್ಮೂಲಕವಾಗಿ ನಮ್ಮ ರಾಜ್ಯ ಮಟ್ಟದ ವಿಶೇಷವಾದ ಹುದ್ದೆಯಾಗಿರುವಂತಹ ಉಪಕಾರ್ಯದರ್ಶಿ ಹುದ್ದೆಯನ್ನು ಅಲಂಕರಿಸಿ ಈಗ ತೊಂಬತ್ತೊಂಬತ್ತು ವಸಂತಗಳನ್ನು ಪೂರೈಸಿ ನೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇರುವಂತಹ ಈ ಒಂದು ಸುಸಂದರ್ಭದಲ್ಲಿ ಸಾಕ್ಷಿಯಾಗಿರುವಂತಹ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಬರಮಾಡ್ಕೊಳ್ತಾ, ಇಂದಿನ ನಮ್ಮ ಈ ಒಂದು ವಿಶೇಷತೆಗೆ ಜೊತೆಯಲ್ಲಿ ಅವರ ಆರೋಗ್ಯದ ಕಾಳಜಿಗೆ ಮಕ್ಕಳ ಜೊತೆ ಜೊತೆಯಲ್ಲಿ, ಕುಟುಂಬದ ಜೊತೆ ಜೊತೆಯಲ್ಲಿ ವಿಶೇಷವಾಗಿ ಆರೋಗ್ಯಧಾಮವಾಗಿ ತೆರೆದುಕೊಂಡಿರುವಂತಹ ಒಂದು ಅಂಕೋಲಾ ತಾಲೂಕಿನ ವಿಶೇಷವಾದ ಹೆಮ್ಮೆಯ ಆಸ್ಪತ್ರೆ ಡಾಕ್ಟರ್ ಕಮಲ್ ಮತ್ತು ಆರ್ ಎನ್ ನಾಯ್ಕ್ ಆಸ್ಪತ್ರೆಯ ಪ್ರಮುಖರಾಗಿರುವಂತಹ ಡಾಕ್ಟರ್ ಲತಾ ಆರ್ ನಾಯ್ಕ್ರವರು ನಮ್ಮ ಜೊತೆ ಈಗಾಗಲೇ ಆಗಮಿಸಿದ್ದಾರೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೂ ಶಿಕ್ಷಣವನ್ನು ಧಾರೆ ಎರಿತಾ ಇರುವಂತಹ ಗೌರವಾನ್ವಿತ ಮಯೂರ್ ಆರ್ ನಾಯ್ಕ್ರವರು ಸಹ ನಮ್ಮ ಈ ವೇದಿಕೆಯ ವೇದಿಕೆಗೆ ಜೊತೆಯಾಗಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.
ಸದಾನಂದ್ ತೊರ್ಕೆ ಕುಟುಂಬಸ್ಥರು, ದಿವಂಗತ ನೇತ್ರಾವತಿ ತೊರ್ಕೆ ಕುಟುಂಬಸ್ಥರು ಈ ಜನ್ಮದಿನಕ್ಕೆ ಸಾಕ್ಷಿಯಾಗಿ ಶುಭ ಹಾರೈಸಿದರು. ಸದಾನಂದ್ ತೊರ್ಕೆಯವರ ಹಿರಿಯ ಮಗಳು ಸುಚೇತಾ ಮತ್ತು ಅಳಿಯ ವಿನೋದ್ ನಾಯಕ್ ಸದಾನಂದ್ ತೊರ್ಕೆಯವರನ್ನ ಸನ್ಮಾನಿಸಿ ಗೌರವಿಸಿದರು. ಡಾಕ್ಟರ್ ಕಮಲಾ ಮತ್ತು ಆರ್ಎನ್ ನಾಯಕ್ ಆಸ್ಪತ್ರೆ ಸುಸಜ್ಜಿತವಾಗಿ ನಡೆಯಲು ಕಾರಣರಾದ ಮಯೂರ್ ನಾಯಕ್, ಡಾಕ್ಟರ್ ಲತಾ ನಾಯಕ್, ಡಾಕ್ಟರ್ ಶ್ರುತಿ ಮಯೂರ್ ನಾಯಕ್ ಮತ್ತು ಆಡಳಿತಾಧಿಕಾರಿ ಡಾಕ್ಟರ್ ಜಯಶ್ರೀ ನಾಯಕ್, ಆಸ್ಪತ್ರೆಯ ಎಲ್ಲ ವೈದ್ಯರುಗಳು, ಶುಶ್ರೂಷಕಿಯರು, ಆಯಾಗಳು ಮತ್ತು ವಿವಿಧ ಗಣ್ಯರು ಈ ಸಂದರ್ಭದಲ್ಲಿ ಸನ್ಮಾನಿಸಿ ಶುಭ ಹಾರೈಸಿದರು. ಜನ್ಮದಿನವನ್ನು ಆಚರಿಸಿದ ನಂತರ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಜಯಶ್ರೀ ನಾಯಕ್ ಮಾತನಾಡಿ, ನಮಗೆ ಅಂಕೋಲಾದಲ್ಲಿ ನಮ್ಮ ಆಸ್ಪತ್ರೆಯ ಮೂಲಕ ಉತ್ತಮವಾದ ಆರೋಗ್ಯ ಸೇವೆಯನ್ನ ನೀಡುತ್ತಿರುವ ತೃಪ್ತಿ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸುಸಜ್ಜಿತ ಸೌಲಭ್ಯಗಳನ್ನು ಒದಗಿಸಲು ಮತ್ತು ರೋಗಿಗಳಿಗೆ ಉತ್ತಮ ಸೇವೆ ನೀಡಲು ಎಲ್ಲ ರೀತಿಯ ಪ್ರಯತ್ನಗಳನ್ನ ಮಾಡುತ್ತಿದ್ದೇವೆ. ಸಾರ್ವಜನಿಕರ ಸಹಕಾರ ಇನ್ನೂ ಹೆಚ್ಚು ದೊರೆತಲ್ಲಿ ಈ ವ್ಯವಸ್ಥೆ ಕಲ್ಪಿಸಲಾಗುವುದು. ಸದಾನಂದ್ ತೊರ್ಕಿಯವರ ಆರೋಗ್ಯದ ಕಾಳಜಿ ನಮಗೆ ಬಿಡಿ ಎಂದರು. ಸದಾನಂದ್ ತೊರ್ಕಿಯವರ ಸಹೋದರಿ ಅರುಂಧತಿ ನಾಯಕ್ ಮಾತನಾಡಿ, ನಮ್ಮ ಸಹೋದರ ಕ್ರಿಯಾಶೀಲತೆಯ ಬುಗ್ಗೆಯಾಗಿದ್ದರು. ನಮ್ಮ ಕುಟುಂಬದ ಪ್ರತಿಯೊಬ್ಬರಿಗೂ ಇವರ ಮಾದರಿ ವ್ಯಕ್ತಿತ್ವ ಪ್ರೇರಣೆಯಾಗಿದೆ. ಸಂಸ್ಕಾರ ಸಂಸ್ಕೃತಿ ತಿಳಿಸಿಕೊಟ್ಟ ನಿಷ್ಠಾವಂತ ಅಧಿಕಾರಿ ನನ್ನಣ್ಣ. ಪ್ರತಿಯೊಬ್ಬರನ್ನ ಪ್ರೀತಿಸಿ ಗೌರವಿಸುವ ಅಸಾಮಾನ್ಯ ವ್ಯಕ್ತಿತ್ವ ಹೊಂದಿದವರಾಗಿದ್ದರು ಎಂದರು. ಸದಾನಂದ್ ತೊರ್ಕಿಯವರ ಮಗಳು ಸುಚೇತಾ ತೊರ್ಕೆ ಮಾತನಾಡಿ, ಪ್ರತಿಯೊಂದು ಕ್ಷಣದಲ್ಲಿಯೂ ನಮ್ಮ ತಂದೆ ನಮ್ಮನ್ನ ಗುರಿ ತಲುಪಿಸಿದ ವ್ಯಕ್ತಿತ್ವ. ಅವರ ಜೀವನದ ಪ್ರತಿ ಹೆಜ್ಜೆ ಗುರುತಿನಲ್ಲಿ ನಾವು ನಡೆಯುತ್ತಿದ್ದೇವೆ. ನಮ್ಮ ತಂದೆಯ ಆರೋಗ್ಯ ಕಾಳಜಿ ನೋಡಿಕೊಳ್ಳುತ್ತಿರುವ ಡಾಕ್ಟರ್ ಕಮಲಾ ಮತ್ತು ಆರ್ಎನ್ ನಾಯಕ್ ಆಸ್ಪತ್ರೆಯ Mayur Nayak, doctor Latha R Nayak, doctor Shruti Mayur Nayak, doctor Jayashree Nayak, doctor Mahesh, ಆಸ್ಪತ್ರೆಯ ಇನ್ನುಳಿದ ವೈದ್ಯರುಗಳಿಗೂ ಶುಶ್ರೂಷಕಿಯರಿಗೂ ಆಯಾಗಳಿಗೂ ನಾವು ಆಭಾರಿಗಳು. ನಮ್ಮ ತಂದೆಯ ನೂರನೇ ವರ್ಷದ ಸಂಭ್ರಮವನ್ನ ಇನ್ನೂ ವಿಶೇಷವಾಗಿ ಎಲ್ಲರ ಕೂಡುವಿಕೆಯಲ್ಲಿ ಮಾಡೋಣ ಎಂದರು. ಮೊಮ್ಮಗಳು ಅಪರ್ಣಾ ಅಮೆರಿಕಾದಿಂದ ಕಾರ್ಯಕ್ರಮದ ಕುರಿತಾಗಿ ಭಕ್ತಿಗೀತೆಯನ್ನ ಪ್ರಸ್ತುತಪಡಿಸಿದ್ರು. ಮಗಳು ಸರಳ ಸೇರಿದಂತೆ ಕುಟುಂಬಸ್ಥರು ವಿದೇಶದಿಂದಲೇ ಶುಭ ಹಾರೈಸಿದ್ರು. ಸುಭಾಷ್ ಕಾರೆಬೈಲ್ ನಿರ್ವಹಿಸಿದ್ರು. ಸುಚೇತಾ ತೊರ್ಕೆ ವಂದಿಸಿದ್ರು. Karavali Munjavu digital news, Subhash Karebail, Ankola.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.